ನಮಸ್ಕಾರ ಸ್ನೇಹಿತರೆ, ಇವತ್ತು ನಮ್ಮ ಜನಗಳಿಗೆ ಒಂದು ನುಗ್ಗೆ ಸೊಪ್ಪು ಹಾಕಿ ಆಮ್ಲೆಟ್ ಯಾವ ಥರ ಮಾಡಬೇಕು ಅಂತ ನಿಮಗೆ ರೆಸಿಪಿನ ತೋರಿಸ್ಕೊಡ್ತೀನಿ ನೋಡಿ. ಮೊದಲಿಗೆ ಕಟ್ ಮಾಡ್ಕೊಂಡಿರುವಂಥ ಈರುಳ್ಳಿ 3, 4 ಹಸಿಮೆಣಸಿನ್ಕಾಯಿ, ಸ್ವಲ್ಪ ನುಗ್ಗೆ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಜೊತೆಗೆ 5 ನಾಟಿ ಮೊಟ್ಟೆಗಳು, ಸಪ್ಪೆ ಖಾರ ಹುಡಿ ಸ್ವಲ್ಪ, ಸ್ವಲ್ಪ ಉಪ್ಪಿನ ಪುಡಿ. ಯಾವ ಥರ ಮಾಡಬೇಕು ಅಂತ ತೋರಿಸ್ಕೊಡ್ತೀನಿ ನಿಮಗೆ. ಯಾಕೆಂದರೆ ನುಗ್ಗೆ ಸೊಪ್ಪು ಆರೋಗ್ಯಕ್ಕೂ ಒಳ್ಳೆಯದು, ಒಳ್ಳೆ ವಿಟಮಿನ್ ಅದು ಇದರಲ್ಲಿ, ಶುಗರ್ಗೂ ಇನ್ನೂ ಒಳ್ಳೆಯದು. ಅದರಿಂದನೇ ಏನು ಟೇಸ್ಟ್ ಇರ್ತದೆ ಅಂತ ತೋರಿಸ್ಕೊಡ್ತೀನಿ ಬನ್ನಿ ಸ್ನೇಹಿತರೆ. ಮೊದಲಿಗೆ ಯಾವ ಥರ ಹಾಕಬೇಕಂತ ತೋರಿಸ್ತೀನಿ ಬನ್ನಿ. ಮೊದಲಿಗೆ ಕಟ್ ಮಾಡಿರುವಂಥ ಈರುಳ್ಳಿನ ಹಾಕೋಬಿಡೋಣ. ಈರುಳ್ಳಿ, ಮೆಣಸಿನ್ಕಾಯಿ ಎಲ್ಲ ಒಂದು ದಬರೆಗೆ ಈ ಥರದ್ದು ಒಂದು ದಬರೆಗೆ ಹಾಕೋಬಿಟ್ಟು ಎಲ್ಲ ಸೊಪ್ಪೆಲ್ಲ ಹಾಕೋಬಿಡೋಣ. ಏನಂದರೆ ಸ್ನೇಹಿತರೆ, ನುಗ್ಗೆ ಸೊಪ್ಪನ್ನ ಮೊಟ್ಟೆ ಒಳಗಡೆ ಹಾಕೊಂಡು ತಿಂದರೆ ಭಾಳ ಟೇಸ್ಟ್ ಇರ್ತದೆ. ಅದರಿಂದ ತೋರಿಸ್ತಾ ಇದ್ದೀನಿ ನಿಮಗೆ. ಈಗ ಮೊಟ್ಟೆ ಹೊಡೆದು ಇಕ್ಕೊಬಿಡೋಣ. ಇದು ನಾಟಿ ಮೊಟ್ಟೆ, ನಮ್ಮದೇ ಕೋಳಿ ಕೊಟ್ಟಂಥ ಮೊಟ್ಟೆ ಇದು, ನಾಟಿ ಮೊಟ್ಟೆಗಳಿವು. ನಾಟಿ ಮೊಟ್ಟೆ ನಾಟಿ ಮೊಟ್ಟೆನೇ ಸ್ನೇಹಿತರೆ, ಏನೇ ಆಗಲಿ ಒಂದು ಚೂರು ಸ್ಮೆಲ್ ಇಲ್ಲ. ಯಾವ ಥರ ಆಯಿತು ಅಂದರೆ ಸಖತ್ತಾಗೈತೆ. ರುಚಿಗೆ ಸ್ವಲ್ಪ ಉಪ್ಪಿನ ಪುಡಿ ಹಾಕೋಬಿಡೋಣ, ಸಾಕಷ್ಟೇ. ಸ್ವಲ್ಪ ಸಪ್ಪೆ ಖಾರ ಪುಡಿ ಹಾಕೋಬಿಡೋಣ. ಯಾಕೆಂದ್ರೆ ಹಸಿಮೆಣಸಿನ್ಕಾಯಿ ಹಾಕಿದ್ದೀವಿ, ಅದು ಹಸಿಮೆಣಸಿನ್ಕಾಯಿ ಎಣ್ಣೆಲಿ ಕರ್ದಿತ್ತು ಒಂದು 4 ಅವು ಹಾಕಿದ್ದೀನಿ, ಟೇಸ್ಟ್ ಚೆನ್ನಾಗಿರ್ತದೆ ಅಂದ್ಬಿಟ್ಟು ಸ್ವಲ್ಪ ಸಪ್ಪೆ ಖಾರ ಪುಡಿ ಹಾಕೋದು, ಜಾಸ್ತಿ ಹಾಕಲ್ಲ. ಇದನ್ನೆಲ್ಲ ಹಾಕೊಂಡಿದ್ದ ಪೂರ್ತಿ ಮಿಕ್ಸ್ ಮಾಡ್ಬಿಡೋಣಲ್ಲ. ನೋಡಿ, ಈ ಥರ ಮಿಕ್ಸ್ ನೊರೆ ಯಾವ ಥರ ಬಂದೈತೆ ಅಂತ. ಇನ್ನು ಇದೇನಾರ ಹಂಚಿನ ಮೇಲೆ ಹಾಕಿದ್ರೆ ನೀವು ತಿನ್ನಬೇಕು ಸ್ನೇಹಿತರೆ. ನುಗ್ಗೆ ಸೊಪ್ಪು ಹಾಕಿರುವಂಥ ಆಮ್ಲೆಟ ನೀವು ತಿನ್ನಿ. ಯಾರೂ ಸಹಿತ ನುಗ್ಗೆ ಸೊಪ್ಪು ಹಾಕಿವಲ್ರಿ. ನಾನು ಎಷ್ಟೋ ಜನ ಆಮ್ಲೆಟ್ ಮಾಡೋದು ನೋಡಿದ್ದೀನಿ ನಾನು. ಕಣ್ಣಿಗಂತೂ ಭಾಳ ಒಳ್ಳೆಯದು. ಯಾಕೆಂದರೆ ಒಳ್ಳೊಳ್ಳೆ ಇದು ಮುಖ್ಯವಾದಂಥ ಪದಾರ್ಥಗಳನ್ನೇ ಹಾಕಿದ್ದೀವಿ. ಬನ್ನಿ ಇವಾಗ ಏನಂದರೆ ಇದು ಬನ್ನು ಬನ್ನಿದಂಗೆ ಇರ್ತದೆ. ಇದು ತಿಂತಾಯಿದ್ರೆ ನೀವು ಆ ಥರ ಒಂದು ಬಾಯಿಗೆ ಇನ್ನೂ ಸ್ವಲ್ಪ ತಿನ್ನಬೇಕು ಅಂತ ಟೇಸ್ಟ್ ಸಿಗ್ತಾ ಇರ್ತದೆ. ಏನಪ್ಪ ಇಷ್ಟು ಬೇಗನೆ ಖಾಲಿ ಆಗುತ್ತೆ, ಇನ್ನೂ ಸ್ವಲ್ಪ ಇದ್ದರೆ ಸಾಕಳಪ್ಪ ಅನ್ಬೇಕು. ಆ ಥರ ಒಂದು ರುಚಿ ಈ ನುಗ್ಗೆ ಸೊಪ್ಪು ಹಾಕಿರುವಂಥ ಆಮ್ಲೆಟ್ ಸಿಗ್ತದೆ ಸ್ನೇಹಿತರೆ. ಕಲರ್ ನೋಡಿ ಸ್ನೇಹಿತರೆ, ನಾನೇನು ಅರಿಶಿನ ಹಾಕ್ಲ, ಏನೂ ಹಾಕ್ಲ. ಈ ನಾಟಿ ಮೊಟ್ಟೆ ಭಂಡಾರ ಐತಲ್ಲ, ಭಂಡಾರ ನೋಡಿ ಯಾವ ಥರ ಕಲರ್ ಐತೆ ಅನ್ನೋದು ನೋಡಿದ್ಯಾ. ಏನು ಟೇಸ್ಟ್ ಐತೆ ಗೊತ್ತಾ? ಬನ್ನು ಬನ್ನು ಊದ್ಕೊಂಡಂಗೆ ಊದ್ಕೊಂಡೈತೆ. ನಾನೇನು ಇದು ಮಾಡದೇ ಇರೋ ನಾನು ಅಷ್ಟೊಂದು ಇದ್ರಲ್ಲಿ ಕ್ಯಾಲ್ಸಿಯಂ ಐತೆ ನಾಟಿ ಮೊಟ್ಟೆಯಲ್ಲಿ. ನೋಡಿ ಸ್ನೇಹಿತರೆ, ಈ ಮೊಟ್ಟೆ ಐತಲ್ಲ, 5 ಮೊಟ್ಟೆ ಯೂಸ್ ಮಾಡಿ 4 ಮೊಟ್ಟೆ ನಾ ಆಮ್ಲೆಟ್ ಹಾಕ್ತಾ ಇದೀನಿ. ಲೆಕ್ಕ ಹಾಕೊಳ್ಳಿ ಯಾವ ಥರ ಇರಬೇಕು ಅಂತ ಮೊಟ್ಟೆ ಆಮ್ಲೆಟ್ ಚೆನ್ನಾಗಿರ್ತದೆ ಅಂತ. 5 ಮೊಟ್ಟೆ ನಾಟಿ ಮೊಟ್ಟೆಗಳನ್ನ ಯೂಸ್ ಮಾಡಿ ಈ ಸೊಪ್ಪುಗಳು, ಈರುಳ್ಳಿ ಎಲ್ಲ ಇವು ಹಾಕಿದ್ರು ಕೇವಲ 4 ಆಮ್ಲೆಟು. ತಿನ್ನೋಕೆ ರೊಟ್ಟಿ ಇದ್ದಾಗೆ ಹೊಟ್ಟೆ ತುಂಬಬೇಕು, ಆ ಥರದ ಒಂದು ಆಮ್ಲೆಟ್ ಇರ್ತದೆ ಇದು. ಈ ನುಗ್ಗೆ ಸೊಪ್ಪು ಆಮ್ಲೆಟ್ನ ಸ್ನೇಹಿತರೆ ನೀವು ಮಸೊಪ್ಪು, ಬಸ್ಸಾರು, ಉಪ್ಸಾರು, ಬೇಳೆಕಾಳು ಸಾರು, ಈ ಥರ ಕಾಳುಗಳ ಸಾರು, ಯಾವುದೇ ಸಾರಿಗೆ ನೀವು ಇದನ್ನ ಸೈಡ್ಸ್ ಮಾಡಿಕೊಂಡ್ರೆ ಊಟನ ಒಂದು ಮುದ್ದೆ ತಿನ್ನೋರು ಇನ್ನೊಂದು ಮುದ್ದೆ ತಿನ್ಬೇಕು ಅನಿಸುತ್ತೆ. ಆ ಥರದ ಒಂದು ಟೇಸ್ಟ್ ಇರ್ತದೆ. ಈ ಥರ ಸಾಂಬಾರು ಒಳ್ಳೆ ಕಾಂಬಿನೇಷನ್ ಇರ್ತದೆ ಸ್ನೇಹಿತರೆ ಈ ಆಮ್ಲೆಟು.